ಶ್ರೀಮತಿ ಲಕ್ಷ್ಮೀದೇವಿ ಅಮ್ಮನವರ್, ಕ್ಷೇತ್ರ ಸಮಾಜ ಸೇವೆ. ಇವರು ಕಳೆದ ಒಂದು ದಶಕದಿಂದ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ತಮ್ಮ ಸಂಬಳದಲ್ಲೇ ಒಂದಿಷ್ಟು ಹಣವನ್ನು ಅವರ ಸಮಾಜದ ಕೆಲಸಕ್ಕಾಗಿಯೇ ವಿನಿಯೋಗಿಸುತ್ತಾರೆ. ಆದರೆ ಪ್ರಚಾರ ಬಯಸದೆ ತೆರೆಯ ಹಿಂದೆ ನಿಂತು ಸಹಾಯ ಮಾಡುವುದು ಅವರ ವಿಶೇಷ ಗುಣ. ಕುಷ್ಟಗಿ ತಾಲೂಕಿನ ಎರೆಗುನಾಳ್ ಗ್ರಾಮದ ಗುರುಲಿಂಗಪ್ಪ ಅಮ್ಮನವರ್ ಮತ್ತು ರೇಣುಕಾ ಅಮ್ಮನವರ್ ದಂಪತಿಯ ಆರನೆಯ ಮಗಳಾಗಿ 1985ರ ಮೇ 31ರಂದು ಜನಿಸಿದ ಇವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ನಗರದಲ್ಲಿ SM ಹೈಸ್ಕೂಲ್ನಲ್ಲಿ PUC ಶಿಕ್ಷಣ ಪಡೆದರು. ಇಳಕಲ್ ಸರ್ಕಾರಿ ಕಾಲೇಜಿನಲ್ಲಿ ಪದವಿ ಶಿಕ್ಷಣವನ್ನು ವಿಜಯ್ ಮಹಾಂತೇಶ್ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಪೂರೈಸಿದ ಇವರು ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನದ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಪೂರೈಸಿದ್ದಾರೆ ಹಾಗೂ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ವಿಭಾಗದಲ್ಲಿ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಲ್ಲಿ PhD ಅಧ್ಯಯನ ಕೈಗೊಂಡಿದ್ದಾರೆ. 2003 ಆಗಸ್ಟ್ರಿಂದ 2014ರವರೆಗೆ ಕಂಪ್ಯೂಟರ್ ಪ್ರೋಗ್ರಾಮರ್ ಆಗಿ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸಿರುವ ಇವರು ತದನಂತರ ಅದೇ ವಿಶ್ವವಿದ್ಯಾಲಯದಲ್ಲಿ 2014ರಿಂದ 2020ರವರೆಗೆ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ 2020ರಲ್ಲಿ ಸ್ವಯಂ ಪ್ರೇರಿತ ನಿವೃತ್ತಿ ಹೊಂದಿ ಪೂರ್ಣ ಪ್ರಮಾಣದಲ್ಲಿ ಸಮಾಜ ಸೇವೆ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದಾರೆ. ಸಾರಿಗೆ ಇಲಾಖೆ ಮೋಟಾರ್ ವಾಹನದ ನಿರೀಕ್ಷಕರಾದ ಇವರ ಪತಿ ಮಂಜುನಾಥ್ ಕೊರ್ವಿ ಅವರನ್ನು ವಿವಾಹವಾಗುತ್ತಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಸಮಾಜ ಸೇವೆ ಜಾಗೃತಿ ಕಾರ್ಯಕ್ರಮಗಳಿಗೆ ಬೇಕಾದ ಆರ್ಥಿಕ ಸಹಾಯ ಮಾಡುತ್ತಾರೆ. ಪರಿಸರ ಸಂರಕ್ಷಣೆ, ಸ್ವಚ್ಛತೆ ಹಾಗೂ ಸಸಿ ನೆಡುವ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನಡೆಸಿಕೊಂಡು ಬಂದಿದ್ದಾರೆ. ಯಾವ ಫಲಾಪೇಕ್ಷೆ ಇಲ್ಲದೆ ಅವಿರತ ಸೇವೆ ಸಲ್ಲಿಸುವುದನ್ನು ಪರಿಗಣಿಸಿ ಗದಗವಾಣಿ ದಿನಪತ್ರಿಕೆ ಹಾಗೂ ಗದಗವಾಣಿ ಕೇಬಲ್ ಟಿವಿ ವಾಹಿನಿ ಪ್ರತಿಷ್ಠಿತ ಕರುನಾಡ ಕಾಯಕ ಸನ್ಮಾನ 2022 ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಎಲೆಮರೆ ಕಾಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿಯಿಂದನೂ ಅಪೇಕ್ಷೆ ಪಡ್ತಾ ಇಲ್ಲ, ಹಿಂಗೆ ನಾನು ಪ್ರಶಸ್ತಿ ಕೊಡಬೇಕು, ಸನ್ಮಾನ ಮಾಡಬೇಕು, ಸನ್ಮಾನ ಸ್ವೀಕರಿಸ್ಬೇಕು ಅಂತ ನನಗಿಲ್ಲ. ಆದ್ರೂ ಈ ಗದಗವಾಣಿ ಪತ್ರಿಕೆಯವರು ಬಂದು ನನ್ನನ್ನು ಗುರುತಿಸಿ ಕರುನಾಡ ಕಾಯಕ ಸಮ್ಮಾನ ಪ್ರಶಸ್ತಿಯನ್ನು ಘೋಷಣೆ ಮಾಡ್ತಿರುವಂಥ ಗದಗ ವಾಣಿ ಪತ್ರಿಕೆಯವರಿಗೆ, ನ್ಯೂಸ್ ಚಾನಲ್ದವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಬಂದಿದೆ. ಹಾಗೆ ನಮ್ಮ ಯಜಮಾನ್ರ ಕಡೆ, ಮನೆಯವ್ರ ಕಡೆಯಿಂದನೂ ಸಮಾಜ ಸೇವೆ ಬಂದಿದೆ. ನನಗೆ ಎರಡೂ ಕಡೆಯಿಂದನೂ ನನಗೆ ಬೆಂಬಲ ಕೊಟ್ಟಿದ್ದಾರೆ ಸಮಾಜ ಸೇವೆ ಮಾಡಲಿಕ್ಕೆ. ಈ ಕಡೆ ತಂದೆ ಮನೆ ಕಡೆಯಿಂದನೂ ನನಗೆ ಬೆಂಬಲ ಸಿಕ್ಕಿದೆ, ಈ ಕಡೆ ನಮ್ಮ ಯಜಮಾನ್ರ ಮನೆ ಕಡೆಯಿಂದನೂ ನನಗೆ ಬೆಂಬಲ ಸಿಕ್ಕಿದೆ. ಎರಡು ಮನೆ ಕಡೆಯಿಂದನೂ ನನಗೆ ಬೆಂಬಲ ಸಿಕ್ಕಿರೋದ್ರಿಂದ ನಾನು ಸಮಾಜ ಸೇವೆಯಲ್ಲಿ ಮುನ್ನುಗ್ಗುತ್ತಾ ಇದ್ದೀನಿ. ಮುಂದಿನ ಭವಿಷ್ಯದಲ್ಲಿ ನಾನು ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಆ ರಾಜಕೀಯ ಜೀವನದಲ್ಲಿ ನಾನು ಸಮಾಜ ಸೇವೆಯನ್ನು ಕೈಗೊಳ್ಳಬೇಕು ಅಂತ ಅಪೇಕ್ಷಿಸ್ತಾ ಇದ್ದೀನಿ.
Gadagvani TV channel ಪತ್ರಿಕೆಯವರಿಗೆ ನನ್ನ ನಮಸ್ಕಾರ. ನಮ್ಮ ತಂಗಿ ಸಣ್ಣಕಿ, ಎಲ್ಲಕ್ಕಿಂತ ಸಣ್ಣಕಿ ಲಕ್ಷ್ಮೀದೇವಿ ಅಮ್ಮಣ್ಣವರು ಅಂತ. ಎಲ್ಲ ಸಣ್ಣ ಕೂಸಿರುಕಲ್ಲಿ ಅಕ್ಕಿ ಭಾಳ ಆ್ಯಕ್ಟಿವ್ ಇದ್ಲು. ಅದರಿಂದ ಎಲ್ಲ ಕಡೆನೂ ಮುಂದುವರ್ತಾಳೆ. ಆಮೇಲೆ ಅಕ್ಕಿ ಬಿಜಾಪುರ ಯೂನಿವರ್ಸಿಟಿಯಲ್ಲಿ ಜಾಬ್ ಮಾಡ್ತಾಳೆ, ಲೆಕ್ಚರರ್ ಪೋಸ್ಟು. ಇನ್ನೊಂದು ಏನೇ ಕಾರ್ಯಕ್ರಮಕ್ಕೂ ಇದನ್ನ ಮಾಡಿದ್ರು ಎಲ್ಲದ್ರೊಳಗೂ ಮುಂದೆ. ಸಣ್ಣವಳಿರ್ಕಲ್ಲಿನ ಎಲ್ಲ ಕಡೆನೂ ಓಡಾಡೋದು, ಆಕಿನ ಆ್ಯಕ್ಟಿವಿಟಿ ಭಾಳ ಜಾಸ್ತಿ ಮುಂದುವರಿಯೋದು. ಆಟದೊಳಗಾಗಲಿ, ಯಾವುದೇ ಹಾಡ್ದೊಳಗಾಗಲಿ, ಎಲ್ಲ ಇದ್ರೊಳಗೂ ಮುಂದಿರ್ತಿದ್ಲು. ಈಗ ಜಾಸ್ತಿ ಲೆಕ್ಚರರ್ ಪೋಸ್ಟಿಗೆ ಹೋಗಿಂದ ಅಲ್ಲಿದು ಯೂನಿವರ್ಸಿಟಿ ನಿಭಾಯಿಸ್ಕೊಂಡು, ಆಕಿನ ಗಂಡನ ಮನೆ ನಿಭಾಯಿಸ್ಕೊಂಡು, ಆಮೇಲೆ ತವ್ರ ಮನೆಯಾಗ ಎಲ್ಲರಿಗೆ ಬೇಕಾಕೊಂಡು ನಾವು ಎಲ್ಲ ಇದಕ್ಕೂ ಆಕಿಗೆ ಹುರುಪು ಕೊಡ್ತೀವಿ. ಏನೇ ಮಾಡು, ನೀವು ಒಳ್ಳೆ ಕೆಲಸ ಮಾಡು, ನೀವು ಒಳ್ಳೆ ಕೆಲಸದಿಂದ ಮುಂದುವರಿ, ನಿನಗೆ ಏನು ತೊಂದರೆ ಆದರೂ ಎಲ್ಲರೂ ನಿನ್ನ ಜೊತೆಗಿರ್ತೀವಿ, ನೀವು ಯಾವುದೇ ಮಾಡು, ಒಳ್ಳೆ ಕೆಲ್ಸಕ್ಕೆ ನಾವು ಕೈ ಜೋಡಿಸ್ತೀವಿ ಅಂತ ನಮ್ಮ ತಂಗಿಗೆ ಪ್ರೋತ್ಸಾಹ ಕೊಡ್ತೀವಿ. ಆಮೇಲೆ ಎಲ್ಲರೂ ನಮ್ಮ ಮನ್ಯಾಗಿದ್ದವರು ಆಕಿ ಏನೇ ಮಾಡಿದ್ರು ಒಳ್ಳೆ ಕೆಲಸ ಮಾಡ್ತಾಳೆ ಅನ್ನೋದಕ್ಕೆ ನಂಬಿಕೆ ಇಟ್ಟು ಯಾವುದೇ ಚಾನಲ್ನವ್ರು ಬರಲಿ, ಯಾವುದೇ ಮನೆಯವ್ರು ಇರಲಿ, ಯಾವುದೇ ಗುರ್ತಿಸ್ಕೊಂಡು ಆಕಿ ಹೋಗೋದಿರಲಿ, ಆಕಿಗೆ ನಾವು ಬೆಂಬಲವಾಗಿ ನಿಂದಿರ್ತೀವಿ. ಈಗೂ ಎಲ್ಲ ಕೆಲಸ ಮಾಡೋದ್ರೊಳಗೆ ಬಹಳ ಶ್ರದ್ಧೆಯಿಂದ ಮಾಡ್ತಾಳೆ. ಯಾವುದೇ ಕೆಲಸ ಒಪ್ಪಿಸ್ರಿ, ಆ ಕೆಲಸ ನಾನು ನೆರವೇರಿಸ್ತೀನಿ ಅನ್ನೋದು ಆಕಿಗೆ ಬಯಕೆ. ಏನೇ ಮಾಡ್ತೀನಂತಂದ್ರು ಅದನ್ನು ಒಳ್ಳೇದಿದ್ರೆ ಮಾತ್ರ ಒಪ್ಕೊತಾಳೆ, ಇಲ್ಲ ಅಂದ್ರೆ ಮಾಡಂಗಿಲ್ಲ. ಯಾರು ಬಂದು ಸುಳ್ಳು ಹೇಳಿದರು, ಏನೋ ಬಿಂಬಿಸಿದ್ರು, ಅವ್ರಿಗೆ ಎದುರು ಮಾತಾಡಿ ಬಂದ್ಬಿಡ್ತಾಳೆ ವಾಪಸ್ಸು. ಅದನ್ನೇನು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ನಾ ಮಾಡ್ತೀನಂತ ಯಾರ ಮುಂದೆ ಹೇಳ್ಕೊಳ್ಳಲ್ಲ. ಏನೇ ಕೆಲಸ ಮಾಡಿದ್ರು ಒಳ್ಳೆ ಕೆಲಸ ಅಷ್ಟೇ ನೀವು ನಿಭಾಯಿಸ್ತಾಳೆ.